ಆರಾಮದಿರಿ?
ನಮಸ್ಕಾರ ರೀ. ನೀವ್ ಹೇಳಿದ್ರಲ್ರಿ ನಮ್ ದೇವದಾಸಿ ಸಮುದಾಯದವ್ರನ್ನೆಲ್ಲ ಕೂರ್ಸ್ರಿ ಅಂತ, ಎಲ್ರು ಬಂದಾರ್ ನೋಡ್ರಿ.
ಹೇಳ್ರವ್ವ, ಏನ್ ವಿಷಯ?
ಅಲ್ರವ್ವ, ನೀವಿನ್ನು ಎಷ್ಟು ದಿನ ಅಂತ ಹಿಂಗ ಇರ್ತೀರಿ? ನಿಮ್ ಮಕ್ಳು ಮುಂದೆ ಬರೋದ್ ಬ್ಯಾಡೇನ? ಇನ್ ಎಷ್ಟು ದಿನ ಅಂತ ಹಿಂಗ ಕೈ ಕಟ್ಕೊಂಡ್ ಇರ್ತೀರಿ? ನಿಮ್ದು ನಿಮ್ ಮಕ್ಕಳದು ಜೀವನ ಚಂದಾಗಿರೋದ್ ಬ್ಯಾಡೇನ? ಅದಕ್ಕ ನಿಮ್ಗಿನ್ನೂ ಒಂದ್ ಅವಕಾಶ ಐತಿ.
ಅದೆಂಗ್ರಿ?
ಸರ್ಕಾರ ಮಾಜಿ ದೇವದಾಸಿ ಮಹಿಳೆಯರ ಮರು ಸಮೀಕ್ಷೆ ನಡೆಸ್ತೈತಿ. ಅದ್ರಾಗ ನೀವೆಲ್ಲರೂ ಪಾಲ್ಗೊಳ್ಬೇಕು, ನಿಮ್ ಸರಿಯಾದ ಮಾಹಿತಿನ ನೀಡ್ಬೇಕು.
ಹೌದನ್ರಿ? ಮನೆ ಮನೆಗೆ ಬಂದ್ ಸಮೀಕ್ಷೆ ಮಾಡ್ತಾರನ್ರಿ?
ಇಲ್ಲ ಇಲ್ಲ, ನಿಮ್ಮ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿ ಐತ ನೋಡ್ರಿ, ಅಲ್ಲಿ ಹೋಗಿ ನಿಮ್ಮ ಹೆಸರನ್ನೆಲ್ಲ ಕೊಡ್ಬೇಕ್ರಿ.
ಆಯ್ತವ್ವ, ನಾವ್ ತಪ್ಪದೆ ಎಲ್ಲಾ ದಾಖಲಾತಿ ತಗೊಂಡ್ ಹೋಗಿ ಆಫೀಸಿಗೆ ಕೊಟ್ ಬರ್ತೀವಿ.
ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರ ಮಾಜಿ ದೇವದಾಸಿಯರ ಸರ್ವೆಯನ್ನು ಮಾಡ್ತಾ ಇದೆ. ನಮ್ಮ ಉದ್ದೇಶ, ನಮ್ಮ ಸರ್ಕಾರದ ಉದ್ದೇಶ ಇಷ್ಟೇ, ನಿಮ್ಮನ್ನೆಲ್ಲರನ್ನೂ ಕೂಡ ಒಳಗೊಂಡಂಥ ಯೋಜನೆಯನ್ನು ಮತ್ತು ನಮ್ಮ ಜೊತೆಯಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ಬೇಕು ಅನ್ನುವಂಥ ಮಹತ್ತರವಾದಂಥ ಉದ್ದೇಶದೊಂದಿಗೆ ಈ ಸರ್ವೆಯನ್ನು ಮಾಡ್ತಾ ಇದ್ದೀವಿ. ಬನ್ನಿ, ಭಾಗವಹಿಸಿ, ಈ ಸರ್ವೆಯನ್ನು ಯಶಸ್ವಿಗೊಳಿಸಿ. ನಮಸ್ಕಾರ.